ಪೌರಾಣಿಕ ನಾಟಕ ಕೊರುವೇರಂದು ಎನ್ನುದಿತ್ತಿನ ಕುಲ್ಲ ಉಲ್ಲೇರ, ಸಾಮಾಜಿಕ ಕೊರ್ಪೇರಂದು ಎನ್ನುದಿತ್ತಿನ ಕುಲ್ಲ. ಬಟ್ ಪೌರಾಣಿಕ ನಾಟಕ ಅವರ ಕೋರಿ ಬೊಕ್ಕ ಎಂಕಲೊಂಜಿ ಏಕತಾನತೆಗೆ ಒಂದು ಶರಣಾಗುದಿಲ್ಲ ಅಂದ್ ಎಂಕು ದುಂಬುಣಿ ಚಲ ಪನೋದಲ್ಲ. ಒಂಜಿ ಸಲ ಮಲ್ತಿನೇನು ಕುಡರ ಮಲ್ಪರೆ ಇಜ್ಜಿ ಬಂದು ಈ ದೃಷ್ಟಿಡ್ ಒಂಜಿ ಚಾರಿತ್ರಿಕ ನಾಟಕ ಮಲ್ಪಡು ಪನ್ಪುನ ನಿರ್ಧಾರ ಮಲ್ತ. ಶಶಿರಾಜ್ ರಾವ್ ಕಾವೂರು ಮೇರ್ ಬರೆತಿನ ರತ್ನವರ್ಮ ಹೆಗಡೆ ಪ್ರಶಸ್ತಿ ಗೆತ್ತೊಂದಿನ ಛತ್ರಪತಿ ಶಿವಾಜಿ ನಾಟಕನ ಆಯ್ಕೆ ಮಲ್ತಂತ. ಸುಮಾರು ತಿಂಗೊಲ್ದ ಕೆಲಸ ಆತನ ನೆಟ್ಟ. ಶಶಿರಾಜ್ ರಾವ್ ಕಾವೂರು ಎಡ್ಡೆ ಸಂಭಾಷಣೆಯನ್ನು ಬರೆತಾರೆ. ಡೈಲಾಗ್ ಓರಿಯೆಂಟೆಡ್ ನಾಟಕ ಒಂದು. ಪ್ರೀತೇಶ್ ಬಳ್ಳಾಲ್ಬಾಗ್ ಮೇರು ಛತ್ರಪತಿ ಶಿವಾಜಿ ಮಹಾರಾಜ್ನ ಪಾತ್ರ ಪ್ರೀತೇಶ್ ಮಲ್ತೊಂದುಲ್ಲೆರ್. ಇತ್ತೆ ಶಿವದತ್ತ ಗುಳಿಗೆಡ್ ದುಮ್ ಮಲ್ತೊಂದಿನ ಸ್ವರಾಜ್ ಶೆಟ್ಟಿ ಒಂತೆ ಸಿನಿಮಾಡು ಬಿಸಿ ಇತ್ತಿನ ಹಿಡ್ದವರ ಅವನ ಪಾತ್ರವನ್ನು ಸುಮಾರು ಒಂಜಿ ಮೂಜಿ ತಿಂಗಳು ದಿಂಚ ಸುಮಾರು ಒಂಜಿ ಅಚ್ಪ ಎಲ್ಪ ಶೋ ಪ್ರೀತೇಶ್ ಆ ಜಾಗನ ದಿಂಜಾದೇರು. ಶಶಿರಾಜ್ ರಾವ್ ಕಾವೂರ್ ನಿಕ್ಲೆ ಗುರುತೊಂಡು. ಎ ಕೆ ವಿಜಯ್ ಕೋಕಿಲ. ಈ ಸಲ ಎ ಕೆ ವಿಜಯ್ ಕೋಕಿಲ ಮಣಿಕಾಂತ್ ಕದ್ರಿಗ್ ಮ್ಯೂಸಿಕ್ ಹಸ್ತಾಂತರ ಮಲ್ದೆರ್. ಮುಪ್ಪತ್ತೈದು ವರ್ಷದ ಪೂರ ನಾಟಕಗಳು ಆರೇ ಸಂಗೀತ ನಿರ್ದೇಶನ ಮಲ್ದೆರ್. ಬಟ್ ಆರ ಮಲ್ಲ ಜವಾಬ್ದಾರಿ ನೆಟ್ಟಿದ್ದು ತೊಂದರೆ. ಒಂಜಿ ಚಾಲೆಂಜ್ ವರ್ಕ್. ಒಂಜಿ ವಸ್ತ್ರಾಲಂಕಾರ, ಪೌರಾಣಿಕ ನಾಟಕಕ್ಕೆ ಸಾಮಾಜಿಕ ನಾಟಕಕ್ಕೆ ಎಂಚ ವಸ್ತ್ರಾಲಂಕಾರ ಮಾಡ್ತನ ನಡಪುಂಡ ಐಕ್ ಕ್ಷಮೆ ಒಪ್ಪುಂಡು. ಚಾರಿತ್ರಿಕ ನಾಟಕಕ್ಕೂ ವಸ್ತ್ರಾಲಂಕಾರ ಮಲ್ಪುನ ಒಂಜಿ ಮಲ್ಲ ಚಾಲೆಂಜ್. ಅರ್ಲ ಎನ್ನ ಮಗಲು ರಡ್ಡು ಜನ ಸೇರಿದು ಐಕೆ ಇದುವೇ ಬಾಡ್ದಿದ್ದಲ್ಲ ಎಂಡ ಖಾಲಿ ಕೇರೊಂದಿತ್ತೆ ರಾತ್ರಿ ನೆಕ್ ಬೋಡ್ತಿನ ಪರಿಕರಗಳು ಮಸ್ತ್ ಉಂಡು. ರಂಗ ಪರಿಕರ ಶಿವದತ್ತ ಗುಳಿಗೆಡ್ದು ಜಾಸ್ತಿ ಉಂಡು ಐಟಮ್ಸ್ ಪೂರ. ಖಡ್ಗ ಆವಡ್, ವಾಕ್ನಕ್ ಆವಡ್, ಒಂಜೊಂಜಿ ಪೇಟ ಆವಡ್, ಪ್ರತಿ ಒರಿಯನ್ಲ ಅವಿನ ಗೂಗಲ್ ಸರ್ಚ್ ಮಲ್ತು ತೂದು ಐಕಕ್ಕೆ ತಕ್ಕ ಬರೋ ರಡ್ಡು ಜನ ಸೇರಿದು ಮಲ್ದೇರು. ಮಣಿ ಮ್ಯೂಸಿಕ್ ಮಲ್ದೇರು. ಮೂಜೆ ಪದ್ಯ ಬರ್ಪುಂಡು, ಒಂಜಿ ಟೈಟಲ್ ಸಾಂಗ್ ಬರ್ಪುಂಡು, ಒಂಜಿ ಲಾಸ್ಟ್ ಒಂಜಿ ಪಟ್ಟಾಭಿಷೇಕದ ಒಂಜಿ ಗ್ರೂಪ್ ಸಾಂಗ್ ಬರ್ಪುಂಡು. ಆ ಗ್ರೂಪ್ ಸಾಂಗನ್ನು ಪಟ್ಲ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ರು, ರವೀಂದ್ರ ಪ್ರಭು, ಮೈಮ್ ರಾಮದಾಸ್ ಇಂಚ ಬೊಕ್ಕ ಸುಮಾರು ಕೋರಸ್ ಪೂರ ಉಂಡು ಐಟ್ ಅಕುಲು ಪನ್ಪೆರ್. ಯಾನ್ ಪಂತಿನೆಟ್ ಒಂಜಿ ಕೆಲಸ ಮಾತ್ರ ಮಲ್ಪರೆ ಆತಿಜೆಂಕ್ ಐಕ್ ಕ್ಷಮೆ ಕೇನೊಂದುಲ್ಲ. ಕೈಲಾಸ್ ಕೇರ್ ನೆಟ್ ಟೈಟಲ್ ಸಾಂಗ್ ಪನೊಡು ಇತ್ತಂಡು. ಎಂಕ್ಲೆ ಸುಮಾರು ದಿನ ಚಾರಣ ಡೇಟ್ ತಿಕ್ಕಂದೆ ತಿಕ್ಕಂದೆ ಲಾಸ್ಟ್ಗೆ ಅವು ಕೈ ತತ್ತು ಪೋಂಡು. ನನ್ನ ಪ್ರಯತ್ನ ಮಲ್ಪುವ. ಒಂಜಿ ರಡ್ಡ್ ಮೂಜಿ ಶೋಗ ಆ ವಾಯ್ಸ್ ಉಪ್ಪಂದು ಎಲ್ಲ ಒಂಜಿ ಫೈನಲ್ ಒಂಜಿ ಉಂಡು ಆಪಿನೆಟ್ ಆಂಡಲ ಮಾಸ್ಟರಿಂಗ್ ಆನಾಗ ಲೇಟ್ ಆವು. ಬಟ್ ಇತ್ತೆ ಮಣಿಕಾಂತ್ ಕದ್ರಿನ ವಾಯ್ಸ್ ಟೈಟಲ್ ಸಾಂಗ್ ಬರೋದುಂಡು.
ಅಂಚನೆ ನೆಟ್ ದುಂಬುದ ಏಕಲ ಕಲಾವಿದರು ಶಿವದತ್ತ ಗುಳಿಗೆ ತಿನಕುಲು ಪೂರ ಅಭಿನಯ ಮಲ್ತೊಂದುಲ್ಲೆರ್. ಚಿ ರಮೇಶ್ ಕಲ್ಲಡ್ಕ, ಪ್ರೀತೇಶ್ ಬಳ್ಳಲ್ಬಾಗ್, ರೂಪಶ್ರೀ ವರ್ಕಾಡಿ, ರಜಿತ್ ಕದ್ರಿ, ನಿತೇಶ್ ಪೂಜಾರಿ, ಜಯರಾಮ್ ಆಚಾರ್ಯ ಪೂರ ಮಸ್ತ್ ಪದ್ಯ ಮೊಕುಲು ಆಕ್ಟ್ ಮಲ್ತೊಂದುಲ್ಲೆರ್. ಶಿವದೂತ ಗುಳಿಗೆ ಇತ್ತಿ ಹಿಡಿದು ಒಂಜಿ ಐದು ಜನ ಎಕ್ಸ್ಟ್ರಾ ಈ ಡ್ರಾಮಾಗ್ ಬರ್ಪೆರ್. ಅಂಚನೆ ಕೇಶಾಲಂಕಾರ ಬಾಂಬೆದ ಮಂಜುನಾಥ್ ಶೆಟ್ಟಿಗಾರ ಬಂದಾರ ಫಿಲ್ಮ್ಗ್ ಪೂರ ಬೊಕ ಅಲ್ತ ಛತ್ರಪತಿ ಶಿವಾಜಿ ನಾಟಕಲೆಗ್ ಆರೆ ಕೇಶಾಲಂಕಾರ ಮಲ್ದೆರ್ ಆರು ಮಲ್ದೆರ್. ಪುರಂದರ್ ನಾಗನ ಒಳಚಿಲ್ ಪನ್ಪುನಾರ್ ಎಂಕಲ್ನ ಕಲಾ ಸಂಗಮದ ರೆಗ್ಯುಲರ್ ಮೇಕಪ್ ಮ್ಯಾನ್ ಮೇಕಪ್ ಮಲ್ದೆರ್. ಐಕ್ ಮಂಜುನಾಥ್ ಒಂಚೂರು ಸಾಕಾರಲ ಕೊಡ್ತೇರು. ರಂಗವಿನ್ಯಾಸ ಬತ್ತದ ಕೇರಳದ ಸುನಿಮಾಳ ಮಲ್ಲ ಡಿಸೈನರ್ ಆರ್ ಸುನಿಮಾಳ ಬೊಕ ಸನ್ನಿ ಅಂಗಮಾಲಿ ಪಂಡ ರಡ್ಡು ಜನ ಸ್ಕ್ರೀನ್ the work ಆತ. ನೆಟ್ ಒಂಚೂರು ಶಿವದೂತ ಗುಳಿಗೆದ ಪ್ಯಾಟರ್ನ್ ರಿಟರ್ನ್ ಇಜ್ಜಿ ನೆಟ್ ಒಂಜಿ ಬೇತೆ ರೀತಿದ ಒಂಜಿ ತ್ರೀ ಡಿ ಎಫೆಕ್ಟ್ ಬರ್ಪುನ ಅಂಚಿನ ಒಂಜಿ ಸ್ಕ್ರೀನ್ ಮಲ್ದ ಎಂಕುಲು ಲೈಟ್ಸ್ ಇಜ್ಜಿಂದಾಂಡ ಕತ್ತಲಿನ ಪೂರ ಕಡೆ ತಿಕ್ಕಂಡ ನಾವು ಎಡ್ಡೆ ಎಫೆಕ್ಟ್ ತಿಕ್ಕು. ಅಂಚನೆ ಚಂದ್ರಶೇಖರ್ ಶಿರುವ ಮಟ್ಟಾರ್ ಅಪ್ಪು ವಿಪಿನ್ ಆರ್ಟ್ಸ್ ಬಂದ ರಂಗ ಪರಿಕರ ಪೂರ ತಯಾರು ಮಲ್ದೆರ್. ಏಪಲದ ಲೆಕ್ಕನೆ ನಮಗೆ ಚಂದ್ರಕುಮಾರ್ ಕೊಡಿಯಾಲ್ ತಂಡದ ನಿರ್ವಹಣೆ ರಾಜೇಶ್ ಕುಡ್ಲಾಯ್ಕ ಸಾಕಾರ ಕೊಡ್ತೇನೆ. ಗೀತಾ ಸಾಹಿತ್ಯ ಬತ್ತದು ಕಾಂತಾರದ ಸಿಂಗಾರ ಸಿರಿಯ ಪದ್ಯ ಬರತಿನ ಪ್ರಮೋದ್ ಮರವಂತೆ ಒಂಜಿ ಪದ್ಯ ಬರತೇನೆ. ಶಶಿರಾಜ್ ಕಾವೂರ್ ಒಂಜಿ ಪದ್ಯ ಬರತೇನೆ. ಗುರುರಾಜ್ ಜಂಬಿ ಸಾಯಿರಾಮ್ ಸ್ಟುಡಿಯೋಸ್ದಾರು ಇನ್ನೆಲ್ಲ ಸಂಗೀತ ಐಕ್ ಎ ಕೆ ವಿಜಯರು ಸಾಕಾರ ಕೊಡ್ತೇನೆ. ಕಂಠದಾನ ಕಲಾವಿದರು ಮತ್ತು ಶಿವಾಜಿದ ಒಂಜಿ ಕೇಂದ್ರ ಬಿಂದು ಪಾತ್ರ ಶಿವಾಜಿ ಐಕ್ ಸ್ವರ ಎಂಕುಲು ಸಾಧಾರಣ ನಾಡ್ದವು ಸಾಕಾದವು ಪೆಂಡಿಂಗ್ ದಿದ್ದ ಲಾಸ್ಟ್ ರೆಕಾರ್ಡ್ ಆಯ್ನಿ. ಲಾಸ್ಟಿಗೆ ಎನ್ನ ಮನಸ್ಸಿಗೆ ಬತ್ತಿನ ಸ್ವರ ಪೃಥ್ವಿ ಅಂಬರ್. ಇತ್ತೆ ನಮ್ಮ ತುಳು ಇಂಡಸ್ಟ್ರಿ ಒಂಜಿ ಎಡ್ಡೆ ವಾಯ್ಸ್ ಇತ್ತಿನ ಒಂಜಿ ಹೀರೋ ಅಂದ್ಕೊಂಡು ಅವು ಪೃಥ್ವಿ ಅಂಬರ್. ಸುಮಾರು ತುಳು ಸಿನಿಮಾದ ನಾಯಕ ನಟರಿಗಾರು ಸ್ವರ ಕೊಡ್ತೇರು ದುಂಬು. ಇತ್ತೆ ಕನ್ನಡ ಇಂಡಸ್ಟ್ರಿ ಬಿಸಿ ಉಲ್ಲೇರು ಆಂಡಲ ಬಿಸಿತ ನಡುಟು ಶೂಟಿಂಗ್ the ಮಧ್ಯೋಡು ಶಿವಾಜಿಗಿನ ಸ್ವರವನ್ನು ಪೃಥ್ವಿ ಅಂಬರ್ ಕೊಡ್ತೀರ. ಒಂತೆ ಮೂರು ರೆಕಾರ್ಡಿಂಗ್ ಒಂತೆ ಬ್ಯಾಂಗ್ಳೂರು ಮಲ್ತದ ಅದನ್ನ ಸಮಯಕ್ಕೆ ಹೊಂದಾಣಿಕೆ ಮಲ್ತ ಮಲ್ತ ಅವು ಈ ಡ್ರಾಮಾದ ಮಲ್ಲ ಪ್ಲಸ್ ಪಾಯಿಂಟ್. ಜೊತೆಗೆ ನವೀನ್ ಡಿ ಪಡೀಲ್ ಕಾಮಿಡಿ ಮಲ್ದಿನ ನಿಕುಲ್ ಪೂರ ಕೇಂದುಪ್ಪರ್. ಬಟ್ ನೆಟ್ ಛತ್ರಪತಿ ಶಿವಾಜಿನ ಗುರು ದಾದಾಜಿನ ಪಾತ್ರಗೂ ನವೀನ್ ಡಿ ಪಡೀಲ್ ಸ್ವರ ಕೊಡ್ತೀರ. ಅವು ನಂಬೆರ್ನೆ ಆಪುಜಿ ನವೀನ್ ಡಿ ಪಡೀಲ್ ಬಂದು ಆತ ಗಂಭೀರವಾದ ರೈಕ ಸ್ವರ ಕೊಡ್ತೀರಿ. ಗೋಪಿನಾಥ್ ಭಟ್, ಯುವ ಶೆಟ್ಟಿ ತೋ ತೋಡಾರ್ ದಸ್ಕತ್ ನೆಗೆಟಿವ್ ಮೈನ್ ಕ್ಯಾರೆಕ್ಟರ್ ಮಲ್ದಿನಾರು ಔರಂಗಜೇಬ್ ಸ್ವರ ಕೊಡ್ತೇವೆ. ಚೇತನ್ ರೈ ಮಾಣಿ, ಚಂದ್ರ ಸುಳ್ಳಾಲ್, ನಾಗರಾಜ್ ವರ್ಕಾಡಿ, ಸುನೀಲ್ ಪಲ್ಲಮಜಲು, ಪ್ರಾರ್ಥನಾ ಸಿದಾನಂದ ಅತ್ಯಪಾಡಿ, ಚಾಪರ್ಕ ತಂಡದ ಸದಾಶಿವ ಅಮೀನ್ ಒಂಜಿ ಪಾತ್ರಗೂ ಸ್ವರ ಕೊಡ್ತೇವೆ. ಪ್ರಿಯಾ ಹರೀಶ್, ನವೀನ್ ಶೆಟ್ಟಿ ಅಳಕೆ, ಅಂಚನೆ ಮಾಸ್ಟರ್ ಹವೀಶ್ ಆರ್ ಕುಡ್ಲ ಮಕ್ಕಳು ಪೂರ ಸ್ವರ ಕೊಡ್ತೇವೆ. ನಿಕ್ಲೆ ಗೊತ್ತು ಒರಿಯರ್ದೊರಿ ಅಸಲು ಹಿಡಿದ ಪಕ್ಕ ನಮ್ಮ ಡಿಸೈನರ್ ದೇವಿ ಡಿಸೈನ್ ಮಸ್ತ್ ತುಳು ಇಂಡಸ್ಟ್ರಿ ಬಿಸಿ ಆತಿತ್ತಾರೆ ಕನ್ನಡ ಇಂಡಸ್ಟ್ರಿ ಆರನೇಕ ಡಿಸೈನ್ ಮಲ್ದೇರು.
ಈ ನಾಟಕ ಎಂಚಿನ ವಿಶೇಷದಾದ ಮಂಡ ಇನಿ ದೇವದಾಸ್ ಕಾಪಿಕಾಡ್ ಪದ್ಯ ಬಂತಾರೆ. ಯಕ್ಷಧ್ರುವ ಸತೀಶ್ ಪಟ್ಲ ಒಂಜಿ ಪಂಡ ದೇವದಾಸ್ ಕಾಪಿಕಾಡ್ ಒಂಜಿ ಪ್ಯಾಥೋ ಸಾಂಗ್ ಒಂಜಿ ಎಡ್ಡೆ ಬಂತೀರಿ. ಇಲ್ಲಿ ರೆಕಾರ್ಡ್ ಆಂಡವು ಎಲ್ಲ ಮಾಸ್ಟರಿಂಗ್ ಆದ್ ಬರೋದುಂಡು. ಇನಿ ಎಂಚಿನ ಪಂಡ ಛತ್ರಪತಿ ಶಿವಾಜಿ ಮಹಾರಾಜ್ ಬೇತೆ ಧರ್ಮಗ್ ಅಟ್ಯಾಕ್ ಮಲ್ಪುವೆರ್ ಅಂಚ ಇಂಚ ಪಂದ್ ಒಂಜಿ ಫೇಸ್ಬುಕ್ ನೆಟ್ ಪೂರ ನಿಕುಲು ತೂದುಪ್ಪರ್. ಅಂಚಾದ್ ಯಾನ್ ಈ ಕತೆನ ಆಯ್ಕೆ ಮಲ್ದಿನ ತಪ್ಪುಂದು ಪನ್ಪಿನ ಅಭಿಪ್ರಾಯ ಒಂಜಿ ಕಡೆಟ್ ವ್ಯಕ್ತ ಆತಂಡು. ಹೆಂಗ್ ಗೊತ್ತಿತ್ತಿಲೆಕ್ಕ ಇಂಕುಲು ಸ್ಟಡಿ ಮಲ್ತಿಲೆಕ್ಕ ಶಿವಾಜಿ ಮಹಾರಾಜ್ ಏಪಲ ಭಾಷೆಗೋಸ್ಕರ ಹೋರಾಟ ಮಲ್ತಿಜೆರ್. ಹಿಂದುತ್ವ ಹಿಂದೂ ಧರ್ಮನು ಒರಿಪಾಯರ ಹೋರಾಟ ಮಲ್ದಿರು, ಬೇತೆ ಧರ್ಮಗು ನಾಶ ಮಲ್ಪೊಡುಂದಾರ ಏಪಲ ಪಂತಿಜೆರ್. ಈ ನಾಟಕದ ಕತೆ ಅಲ್ಪ ಅಲ್ಪವು ಶಶಿರಾಜ್ ಅವರು ಎಡ್ಡೆ ಸನ್ನಿವೇಶ ಪೂರ ಕೊರ್ತೇರು. ಆರು ತಾನೋಜಿ ಗೌಡ, ಅಬಾಜಿ ಗೌಡ, ಬಾಜಿ ಪಾಲಸ್ಕರ್ ಗೌಡ ಆರು ಪನ್ಪಿನಿ ಒಂಜೆ ನಮ್ಮ ಆಡಳಿತಡು ಬೇತೆ ಧರ್ಮಗೂ ತೊಂದರೆ ಇರಬಲ್ಲಿ, ಬೇತೆ ಧರ್ಮದ ಆಚರಣೆಗೆ ತೊಂದರೆ ಇರಬಲ್ಲಿ. ಒಂಜಿ ಕಡೆಟ್ ಪನ್ಪೇರ ಪೂರ ಧರ್ಮದ ಪೊಂಜೋನ ಅಕ್ಲೆಗೆ ಅಕ್ಲೆಗೆ ಪ್ರಥಮ ಸ್ಥಾನ ಎನ್ನ ಆಡಳಿತ ತಿಕ್ಕೊಡು ಬಂದು ಅಂಚಿನ ಒಂಜಿ ಸನ್ನಿವೇಶ ಎಲ್ಲ ಬರ್ಪುಂಡು. ಒಂಜಿ ಶಾನಬಾನು ಪನ್ಪುನ ಒಂಜಿ ಪೊಣ್ಣಲ ರಕ್ಷಣೆ ಮಲ್ಪುವೆರ್, ಅಂಚಿನ ಒಂದು ಸನ್ನಿವೇಶ ಬರ್ಪುಂಡು. ಅಂಚಿನ ಔರಂಗಜೇಬನ ಅಲ್ಪಡ್ದು ಅರೆನ ಬುಡ್ಪಾದ ಕನ್ನಾಗ ಔರಂಗಜೇಬನ ಮಗಲೇ ಜೀನತ್ ಅರೆಗ್ ಸಹಾಯ ಮಲ್ಪುವೆರ್, ಅವೆಲ್ಲಾರನ ಅಪ್ಪೆಡಾರು ಮಲ್ಪೆರ್. ಅಂಚಾದಾರ ಸರ್ವ ಧರ್ಮದ ಜನಕಲ ಪ್ರೀತಿನ ಗೆದ್ದದು ಮಲ್ದಿನಾರ. ಬಟ್ ಇನ್ನಿದಾನ ಹತ್ರ ಇತಿಹಾಸವಂತ ಉಲ್ಟಾ ಆತಂಡು. ಶಿವಾಜಿ ಮಹಾರಾಜ್ ಬೇತೆ ಧರ್ಮಗೂ ತೊಂದರೆ ಮಲ್ದೇರು ಪನ್ಪುನ, ಆರು ದರೋಡೆ ಕೋರೆ ದಾಳಿ ಕೋರೆ ಪನ್ಪುನಲ್ಲ ಒಂಜಿ ರೀತಿಯ ಅಭಿಪ್ರಾಯ ವ್ಯಕ್ತ ಆತನ. ಆಂಡ ಐಕೆ ಉತ್ತರ ಕೊರ್ಪುಜ ನಾಟಕದ ಇಟ್ಟು ಸಮರ್ಪಕವಾಯಿನ ಉತ್ತರ ತಿಕ್ಕುನು. ಪೌರಾಣಿಕ ನಾಟಕಲೇನು ಮಲ್ಪುನ ಮಸ್ತ್ ಚಾರಿತ್ರಿಕ ದತ್ ಕಷ್ಟ ಇಜ್ಜಿ, ಮತ್ತೆ ಸುಲಭ. ಬಟ್ ಚಾರಿತ್ರಿಕ ನಾಟಕ ಮಲ್ಲ ಚಾಲೆಂಜ್. ಆ ಚಾಲೆಂಜ್ ಎಂಕುಲು ಸವಾಲ ದೆತ್ತೊಂದ ಮಸ್ತ್ ಶ್ರಮ ದೆತ್ತೊಂದರೆ ಕಲಾ ಕಲಾವಿದರು ಮಸ್ತ್ ಎಡ್ಡೆ ಲಿಪ್ಸಿಂಕ್ ಅವಾರ್ಡ್ ಪ್ರತಿಯೊಂಜೆಟ್ ಅಭಿನಯ ಎಡ್ಡೆ ಮಸ್ತ್ ತಿಂಗಳಿಂಚ ಕಷ್ಟ ಬತ್ತು ಮಲ್ತದೇರು. ನಾನು ಒಪ್ಪುನು ಪ್ರೇಕ್ಷಕರಿಗೆ ಬಿಡ್ತೀನಿ, ಪ್ರೇಕ್ಷಕರ ಮನಸ್ಸನ್ನು ಗೆದ್ದು ಅಂದು ಧೈರ್ಯ ಉಂಡು. ರಂಗಭೂಮಿ ಒಂಜಿ ದಾಖಲಾಗಿ ಎಂಜಿನ ಅಂದ್ಕೊಂಡ ನಾಟಕ ಪ್ರದರ್ಶನ ಆವಂದೇನೆ ಎಪ್ಪತ್ತೆರಡು ಪ್ರದರ್ಶನ ಇತ್ತೆ ಬುಕ್ಕಿಂಗ್ ಆದನ ಎಂಬತ್ತೆರಡು ಆನಾಗ ಮರ್ಯಾಲ ಬರ್ಕೊಂಡು ಬಟ್ ನಾವು ಗುಳಿಗೆ ಡ್ರಾಮಲ್ಲ ಇತ್ತೆ ಹಿಡಿದವರ ಬೊಕ್ಕ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ the ನಾಟಕ ಇತ್ತೆ ಬುಕ್ ಆವೊಂದುಂಡು ಛತ್ರಪತಿ ಶಿವಾಜಿಲ ಗುಳಿಗೆ ಡ್ರಾಮಲ ಆಗಸ್ಟ್ ಹಿಡಿದು ಬೊಕ್ಕ ಪಿರ ಸ್ಟಾರ್ಟ್ ಆಪುಂಡು. ಒಂಜಿ ವೇಳೆ ಮರ್ಯಾಲ ಬರ್ಪುಜಿಂದ ಹಂಡ್ರೆಡ್ ಕ್ರಾಸ್ ಆದ ಒಂಜಿ ಮಲ್ಲ ಕುಡೊಂಜಿ ಮಲ್ಲ ದಾಖಲೆನೆ ಆತ ಎಂಬತ್ತೇ ಮಲ್ಲ ದಾಖಲೆ ಪ್ರಯೋಗ ಆಪಿನೆಡ್ದು ಈತನೇ ಬಂದು ನಾನು ಶಶಿರಾಜ್ ಕಾವರ್ ಪಾತಿರು ಒಂಜಿ ಬಂದು ಮಾರ್ಗ ಬೊಕ್ಕ ಒಂಜಿ ಭಾಷಾ ಸಾಮರಸ್ಯದ ನಾಟಕ ಅಂದು ಪ್ರೇಕ್ಷಕನ ಮಟ್ಟೆಲ್ಗ್ ಪಾಡೊಂದುಲ್ಲ. ಮರಾಠ ರಾಜನ ಒಂಜಿ ಕಥೆಯನ್ನು ತುಳುಟು ಪನಿಯರ ಪೋವೊಂದುಲ್ಲ. ಇನಿ ಕನ್ನಡ ತುಳು ಒಂಜಿ ಗಲಾಟೆ ಆವೊಂದುಂಡು. ಐಕೋಸ್ಕರ ಟೈಟಲ್ ಸಾಂಗ್ ಅನ್ನು ಕನ್ನಡಡು ಪ್ಲೇ ಮಲ್ತೊಂದುಲ್ಲ. ಮರಾಠಿ, ತುಳು, ಕನ್ನಡ ಒಂದು ಮೂಜಿ ಭಾಷೆಲ ಈ ನಾಟಕಡು ಮಿಕ್ಸ್ ಆದ ಬರ್ಪುಂಡು. ಒಂಜಿ ಸೌಹಾರ್ದತೆದ ಸಂಕೇತವಾದ ಈ ನಾಟಕನ ಪ್ರೇಕ್ಷಕನ ಮಟ್ಟೆಲ್ಗ್ ಪಾಡೊಂದುಲ್ಲ.
ಹೇಳಬೇಕಾದನ್ನ ವಿಜಯಣ್ಣ ತುಂಬ ಆಲ್ಮೋಸ್ಟ್ ಹೇಳಿದ್ದಾರೆ. ನನ್ನ ಮನಸ್ಸಲ್ಲಿದ್ದ ಕೆಲವು ವಿಷಯಗಳನ್ನ ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ತಾ ಇದ್ದೇನೆ. ಇವತ್ತು ಶಿವಾಜಿ ನಾವು ಏನು ಪಾಠದಲ್ಲಿ ಕಲಿತಿದ್ದೇವೆ, ನಿಮಗೆಲ್ಲ ಗೊತ್ತಿರ್ಬೋದು. ಶಿವಾಜಿ ಅಂತ ಹೇಳಿದ ಕೂಡಲೇ ಶಿವಾಜಿ ಒಂದು ತೋರು ಬೆರಳಲ್ಲಿ ಒಂದು ದೊಡ್ಡ ಗುಡ್ಡೆಯನ್ನು ತೋರಿಸ್ತಾ ಇರ್ತಾರೆ. ಅಲ್ಲಿ ಒಂದು ಉಡ ಹೋಗ್ತಾ ಇರ್ತದೆ. ಆ ಉಡವನ್ನು ಹಿಡ್ಕೊಂಡು ಅದರ ಬಾಲಕ್ಕೆ ಹಗ್ಗ ಹಿಡ್ಕೊಂಡು ಹಗ್ಗ ಕಟ್ಟಿ ಆ ಹಗ್ಗದಲ್ಲಿ ಒಂದು ನಾಲ್ಕೈದು ಜನ ಸೈನಿಕರು ಒಂದು ಕೋಟೆಯನ್ನ ಹತ್ತುತ್ತಾ ಇರುವಂತಹ ಒಂದು ದೃಶ್ಯ ಪಾಠ ಪುಸ್ತಕದಲ್ಲಿ ನಾವು ನೋಡಿದ್ದೇವೆ. ಶಿವಾಜಿ ಒಂದು ಕೋಟೆಯನ್ನು ಉಡದ ಮೂಲಕ ಹೋಗಿ ಗೆದ್ರು ಅನ್ನುವಂಥದ್ದನ್ನು ಮಾತ್ರ ಪಾಠದಲ್ಲಿ ನಮಗೆ ಕಲಿಸಿದ್ರು. ನಾನು ಒಂದು ಈ ನಾಟಕ ಬರಲಿಕ್ಕೆ ಒಂದು ಕನಿಷ್ಠ ಹತ್ತು ಪುಸ್ತಕಗಳನ್ನು ರೆಫರ್ ಮಾಡಿದ್ದೇನೆ. ಈ ಹತ್ತು ಪುಸ್ತಕಗಳ ಮೂಲಕ ನನಗೆ ಸಿಕ್ಕಿದಂತಹ ವಿಷಯಗಳನ್ನ ಎರಡು ಗಂಟೆಯಲ್ಲಿ ಇಳಿಸಬೇಕಿತ್ತು. ಬಹಳ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಿಜವಾದ ಇತಿಹಾಸವನ್ನ ನಮಗೆ ಸಣ್ಣದಿರುವಾಗ ಪಾಠ ಪುಸ್ತಕಗಳಲ್ಲಿ ಹೇಳಲಿಲ್ಲ. ಅದು ದೊಡ್ಡ ದುರಂತ. ಶಿವಾಜಿಯಷ್ಟು ದೊಡ್ಡ ಧರ್ಮ ಸಹಿಷ್ಣು ನಮ್ಮ ಭಾರತದ ಇತಿಹಾಸದಲ್ಲಿ ಯಾವ ರಾಜನೂ ಇರಲಿಲ್ಲ. ಅದನ್ನು ನಾವಿವತ್ತು ಎಲ್ಲರೂ ಮನಗಾಣಬೇಕಾಗಿದೆ. ಆಮೇಲೆ ಆ, ಈಗ ಇವರು ಹೇಳಿದ್ರು ಭಾಷಾ ಸಾಮರಸ್ಯದ ಬಗ್ಗೆ. ನಾವು ಭಾಷೆ ಮತ್ತು ಆ ಜಾತಿ, ಮತ, ಧರ್ಮ ಇದರ ಗಡಿಯನ್ನು ಮೀರಿ ಹೋಗಬೇಕಾಗಿದೆ.
ಅದು ಉಲ್ಲೇಖ ಆಗಿದೆ ಇಲ್ಲಿ.
ಹೌದು, ಅದು ಅಲ್ಲಲ್ಲಿ ನಮ್ಮ ನಾಟಕದಲ್ಲಿ ಬರ್ತದೆ. ಹಾಗಾಗಿ ಈ ನಾಟಕವನ್ನು ನೋಡಿದ ಮೇಲೆ ಈಗ ಯಾರು ಕೆಲವು ಇದರ ಬಗ್ಗೆ ಅಸಮಾಧಾನ ಮತ್ತೆ ಭಿನ್ನಾಭಿಪ್ರಾಯ ಎಲ್ಲ ತೋರಿಸ್ತಾ ಇದ್ದಾರೆ, ಮತಭೇದ ಮಾಡ್ತಾ ಇದ್ದಾರೆ, ಅವರು ನಾಟಕ ನೋಡಿದ ಮೇಲೆ ಇದನ್ನ ಅವರ ಅಭಿಪ್ರಾಯವನ್ನು ಬದಲಿಸಬಹುದು ಅನ್ನುವಂಥ ನನ್ನ ನಂಬಿಕೆ. ಆಮೇಲೆ ಒಂದು ಕೃತಿ ನಾವು ನಾಟಕ ಬರೆಯುವಾಗ ಒಂದು ಒಂದು ಬೇರೆ ರೀತಿ ಇರ್ತದೆ. ನಾವೆಲ್ಲ ಸಣ್ಣದಿರುವಾಗಲೂ ಕೂಡ ನಾವು ನಾನು ಕಾಪಿಕಾಡ್ ತಂಡದಲ್ಲಿರುವಾಗಲೂ ಅಥವಾ ಕೊಡಿಯಾಲ್ಬೈಲ್ರ ಬೇರೆ ಬೇರೆ ಸಿನಿಮಾಗಳಿಗೆ ಕಂಠದಾನಕ್ಕೆ ಹೋಗುವಾಗಲೂ ಅಥವಾ ಲಕುಮಿಯಲ್ಲಿ ನಾನು ಒಂದೆರಡು ಮೂರು ನಾಟಕಗಳಲ್ಲಿ ಹೋಗುವಾಗಲೂ ಎಲ್ಲ ತಂಡಗಳಲ್ಲಿ ನನಗೆ ಸ್ವಲ್ಪ ಸ್ವಲ್ಪ ಅನುಭವ ಇದ್ದದ್ರಿಂದ ಆ, ನಾನು ಸಣ್ಣದ್ರಿಂದಲೇ ಇವರ ನಾಟಕಗಳನ್ನೆಲ್ಲ ನೋಡಿ ಇವರ ನೆರಳಲ್ಲೇ ಹೋಗ್ತಾ ಇದ್ದದ್ರಿಂದ ಈ ಈ ನಾಟಕದ ಪ್ರೊಡಕ್ಷನ್ ಬಗ್ಗೆ ನನಗೆ ಬಹಳ ಕುತೂಹಲ ಇತ್ತು. ನಾವು ಕೃತಿಯಲ್ಲಿ ಬರುವುದನ್ನು, ನಾವು ಕೃತಿಯಲ್ಲಿ ಏನು ಬರೀತೇವೆ ಅದು ರಂಗಕ್ಕೆ ಬರುವಾಗ ಯಾವ ರೀತಿಯಲ್ಲಿ ಅದು ಹೋಗ್ತದೆ ಅನ್ನುವಂಥ ಒಂದು ಕುತೂಹಲ ಇತ್ತು. ನಾನು ಎರಡು ಮೂರು ರಿಹರ್ಸಲ್ಗೆ ಹೋದೆ. ರಿಹರ್ಸಲ್ಗೆ ಹೋಗುವಾಗ ಇವರು ನಿರ್ದೇಶನ ಮಾಡುವ ಶೈಲಿ ಮತ್ತು ಈ ಕಲಾವಿದರು ಅದಕ್ಕೆ ನೀಡುವಂತಹ ಬೆಂಬಲ ಹಾಗೆ ಸಹಕಾರ ಇದೆಲ್ಲ ಬಹಳ ವಿಶೇಷವಾಗಿ ನನಗೆ ಮೆಚ್ಚುಗೆ ಆಗಿದೆ. ಆ, ಇನ್ನೊಂದು ಬಹಳ ಗಮನಾರ್ಹವಾದ ವಿಷಯ ನಾನು ಹೇಳಬೇಕು.
ಪ್ರತಿ ಒಂದು ಸೀನಲ್ಲೂ ಕೂಡ ವಿಜಯಣ್ಣ ಪರ್ಸನಲ್ ಆಗಿ ಆ, ಯಾವ ರೀತಿಯಲ್ಲಿ ಅದನ್ನ ರಂಗದಲ್ಲಿ ಬರುವಾಗ ಜನ ಅದನ್ನ ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನುವಂಥದ್ದನ್ನ ಬಹಳ ಗಮನದಲ್ಲಿ ಇಟ್ಕೊಂಡು, ಆ, ಅದು ಹೊತ್ತಲ್ಲದ ಹೊತ್ತಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿರ್ಬೋದು, ಬೆಳಿಗ್ಗೆ ಐದೂವರೆಗೆ ಆಗಿರ್ಬೋದು, ನನ್ನ ಮೊಬೈಲ್ ಸ್ವಿಚ್ ಆಫ್ ಇರ್ತದೆ, ಆದ್ರೆ ನನಗೆ ಮಿಸ್ ಕಾಲ್ ನೋಡಿ ನಾನು ವಾಪಸ್ ಮಾಡ್ತಿದ್ದೆ. ಆ ಶಶನ, ಇದು ಈ ಸೀನಲ್ಲಿ ಇಂಥದ್ದೊಂದು ಡೈಲಾಗ್ ನಮ್ಗೆ ಬೇಕೇ ಬೇಕು. ಕಮರ್ಷಿಯಲ್ ನಾಟಕ ಆದದ್ರಿಂದ ನಾವು ಸ್ವಲ್ಪ ರಂಗಭೂಮಿ, ನವ್ಯ ರಂಗಭೂಮಿಯ ಹಿನ್ನೆಲೆಯಿಂದ ಬಂದದ್ದರಿಂದ ನಮಗೆ ಕಮರ್ಷಿಯಲ್ ನಾಟಕದ ಟಚ್ ಅಷ್ಟು ಕಡಿಮೆ ಇದ್ದದ್ರಿಂದ ಆ, ಈ ಸೀನಲ್ಲಿ ಇಂಥ ಒಂದು ಸಂಭಾಷಣೆ ಬೇಕೇ ಬೇಕು ಅನ್ನುವಂಥದ್ದನ್ನು ಅವರು ತಾಕೀತು ಮಾಡಿ ಅದನ್ನ ನನ್ನ ಹತ್ರ ಬರೆಸಿದ್ದಾರೆ.
ಕ್ಷಮೆ ಪಡೆ ಬೇರೆ ಪೂಜೆ ಇತ್ತು ನಂಚ ಅವು ಮುಗೀತದೆ ಬರ್ತೀನಿ. ಸೊ ಛತ್ರಪತಿ ಶಿವಾಜಿ ಎಲ್ಲಿ ಒಪ್ಪನಾಗ ದಿಂಚಿ ಕೇಳಿದೆ ಮಸ್ತ್ ಒಂಜಿ ಇನ್ಸ್ಪೈರ್ ಆತಿನ ಅಂಚಿನ ಸ್ಟೋರಿ. ಅವು ನನಲ ಆತ ಡೀಪ್ ಆದ ಪೋಯರ್ ಆದಿತ್ತು. ಬಟ್ ವಿಜಯಣ್ಣೆ ಸ್ಟೋರಿ ದೆಪ್ಪುನಾಗ ಆಯ್ತ ಬಗ್ಗೆ ಒಂದು ನಲ್ಲ ಒಂದು ಸ್ಟಡಿ ಮಾಡ್ತಿರ್ತೀನಿ. ನಿಜವಾದ ನಂಗೆ ಮಾತ್ರೆಗಳ ಗೊತ್ತಾವಡ ಅಂಚಿನ ಸ್ಟೋರಿ ಇದು. So I'm really happy. ಮತ್ತೆ ಭಾಗ್ಯ ಒಂದಿಲ್ಲ ಈ ಒಂದು ಪ್ರಾಜೆಕ್ಟ್ ಉಪ್ಪು ನಾವು ಬೊಕ್ಕ ಎ ಕೆ ಸರ್ ಪೂರ ಶಶಿರಾಜ್ ಕಾವು ಪೂರ ದಿಗ್ಗಜ ಅಂಡ್ ನಮ್ಮ ಶಿವಾಜಿ ರತಿಯರ ಬಾಯಿ ಪೊರ್ಲುಲ್ಲೇರು ಅಂಡ್ ಪಕ್ಕ ಅದು. ಅಂಡ್ ವಿಜಯಣ್ಣ ಮಲ್ತಿನ ಎಂಜಿನೆಲ್ಲ ಮಸ್ತ್ ಪರ್ಫೆಕ್ಷನ್ ಮಲ್ಪೇರು. ಅಂಡ್ ಈ ಸಾಂಗ್ ರಡ್ಡ್ ಸಿಚುವೇಶನ್ಗೆ ಸಾಂಗ್ ಕಂಪೋಸ್ ಮಲ್ಪೆರೆ ಬಂದಿದೆ ಪೂರ. ಆಕ್ಚುಲಿ ಅವು ಪಾತ್ರ ಕಥೆ ಅಂಚನೆ ಆಯನ ಕಂಪೋಸಿಂಗ್ ನೆಕ್ ನಿಜವಾದ ಬಂದ್ರೆ ದೇವರ ಆಶೀರ್ವಾದ ಅವು ಬಾರಿ ಈಸಿ ಆದ ಕಂಪೋಸಿಂಗ್ ಆದ್ಕೊಂಡು ಕೊಂಚ ಆ ಒಂಜಿ ಸಾಂಗ್ ನಮ್ಮ ಒಂಜಿ ಮಲ್ಲ ಸಿಂಗರ್ ಪಂಪಾಯರ್ ಇರ್ತದೆ. ಅದ
ಯಾನ್ ಪನ್ಪಿಜಿರಿ ಅಮೌಂಟ್
ದಾದ ಬಂಡ ಅವು ಮಸ್ತ್ ಟ್ರೈ ಮಲ್ತ ಅವು ಅಕ್ಲ ಮತ್ತೆ ಬೇತೆ ಮತ್ತೆ ಒಂಚೂರು ಕಮರ್ಷಿಯಲ್ ಟರ್ಮ್ಸ್ ಅವು ಎಂಕ್ಲೆಗಿಂದ ಇಂಟರ್ನ್ಯಾಷನಲ್ ದಕ್ಲೆ ಏರೆಗ್ಲ ರೀಚ್ ಆವನ ಅಂಚಿನ ಒಂಜಿ ಅಮೌಂಟ್ ಪಂಡೆರ್ ಎಂಕ್ ಐಟ್ ದಾದ ನಮ್ಮ ಒಂಜಿ ಅಭಿಮಾನ ನಮ್ಮ ಒಂಜಿ ಅಭಿಮಾನಡ್
ಅಮೌಂಟ್ ಪಲ್ಲೆ ಅಮೌಂಟ್ ಪಲ್ಲೆ
ಅವಳ ಸಿನಿಮಾ ಕಾಣುವ ಒಂಜಿ ಅಮೌಂಟಿಗೆ. ಸೊ ನಮ್ಮ ನಾಟಕದಂದು ಮಸ್ತ್ ರಿಕ್ವೆಸ್ಟ್ ಮಂತಿಗೆ ಏನಕ್ಕೆ ಇರುವತ್ತೈದು ಲಕ್ಷ ಪಂಡೆ. ಆ ಕೈಲಾಶ್ ಖೇರ್ ಇರುವತ್ತೈದು ಲಕ್ಷ ಕೊರತು ಪನ್ಪವನಂಚಿನ ನಾವು ಇಂಟರ್ನ್ಯಾಷನಲ್ ಲೆವೆಲ್ ಆಪುಜಿ. ಬಟ್ ಡ್ಯೂ ಆರೆಗ್ ಪೂರ with all due respect to him. So
ಕುಡೊರಿ ಪದ್ದೆ ಕುಡೊರಿ ಪದ್ದೆ.
ಬೊಕ್ಕೊಂಜಿ ಶಂಕರ್ ಮಹಾದೇವನ ನಾಟಕ ಅಥವಾ any private album fifteen lakhs ಕೇಂದ್ರ ಅಂತ ಈ ಲಕ್ಷಕ್ಕೆ ಜೀರೋ ವ್ಯಾಲ್ಯೂ ಇಜ್ಜ ಅಂತ ಎಂಚಿನ ಗೊತ್ತಾಗಿತ್ತು. ಬಟ್ ಹೇಗೆ ನಮ್ಮ ಶ್ರದ್ಧೆ ಭಕ್ತಿ ಮಲ್ತಿನ ಅಂಚಿನ ಸಾಂಗ್ ಎಡ್ಡೆ ಬೈದು ಈಗ ಮಾತ್ರ ಇಷ್ಟ ಆಪುಂಡು ಪಂದ್ ಮಸ್ತ್ ನಂಬಿಕೆ ಉಂಟು. ಸೊ ನಮ್ಮ ನೆಟ್ ಹಿನ್ನೆಲೆ ಗಾಯನ ನಮ್ಮ ಒಂಜಿ ತುಳುನಾಡ ಹೆಮ್ಮೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಆರ್ ಮೈನ್ ಆರ್ನ ಒಂಜಿ ಬಾರಿ ಒಂಜಿ ಇಂಪಾರ್ಟೆಂಟ್ ಆಯಿನ ಒಂಜಿ ವಾಯ್ಸ್ ಕೊಡ್ತೇವೆ. ಅಂಚನೆ ನಮ್ಮ ಎನ್ನ ಅಂಕಲ್ ಅಂಕಲ್ ಲಿಪ್ಪುನ್ಯಾನ ಆ, ಪೊಪ್ಪಗ ಸಮಾನ ಆರು. ಆ, ನಮ್ಮ ತೆಲಿಕದ ಬೊಲಿ ಆ, ದೇವ ದೇವದಾಸ್ ಕಾಪಿಕಾಡ್ ಆರ್ಲ ಒಂಜಿ ಆ, ಬತ್ತದ ಬಾರಿ ಲಾಯ್ಕ್ ಒಂಜಿ ಪದ್ಯ ಉಂಟು. ಅಂಚನೆ ಮೈನ್ ರಾಮದಾಸ್ ಬೊಕ್ಕ ನಮ್ಮ ರವೀಂದ್ರ ಪ್ರಭು ಅಂಚನೆ ಯಾಲ ಒಂತೆ ಒಂಜಿ ಬಂತೆ. ಆ, ಬೊಕ್ಕ ನಮ್ಮ ಶಶಿರಾಜ್ ಕಾವೂರ್ ಆರ್ ನೆಕ್ ಬಾರಿ ಲಾಯ್ಕದ ಒಂಜಿ ಸಾಹಿತ್ಯ ಬರೆದು ಕೊರ್ನಿರ್ದಾದ್ರೆ ಆ ಸಾಹಿತ್ಯಕ್ಕೆ ಸಂಗೀತ ಇತ್ತು. ಅಂಚನೆ ಏಪಗ್ಲ ಒಂಜಿ ಸಾಹಿತ್ಯ ಬೊಕ್ಕ ಸಂಗೀತ ಐತ ಕರೆಕ್ಟ್ ಸಮಾಗಮ ಅಂಡನೆ ಸಾಂಗ್ ಒಂಜಿ ಎಡ್ಡೆ ಬರ್ಪುಂಡು. ಅಂಚ ಅವ್ರನ್ನ ಸಾಹಿತ್ಯ ತೂನಗ ಆಯ್ತ ಮೀಟರಿಂಗ್ ಆವಡ್ ಎವ್ರಿಥಿಂಗ್ ಪೂರ ಅವರೊಂಜಿ ಬರೆ ದೀಲಕ್ಕೆ ಐತೆ ನೊಟೇಶನ್ಸ್. ಅಂಚ ಬಾರಿ ಒಂದು ಸುಲಭ ಮಲ್ತ. ಏಕೆ ಸರ್ ಆರು ಗುರು ಸಮಾನ್ಯರು. ಸೊ ಎಂಕ್ಲೆನ ಜವನೆರೆಲ್ಲ ಒಟ್ಟಿಗೆ ಸೇರ್ಸಾದ ಆರ್ಲ ಎತ್ತನೆಕ್ ಕೋರಸ್ ಮೈ ಮೇನ್ ಆರ್ಲ ಬಂತೆ ಪಂಡ. ಸೊ ಯಾರು ಯಾವತ್ತು ಸೀನಿಯರ್ ಆದಿತ್ತಂದನಲ್ಲ ಯಾನ್ ಏಪಲ ಆಶೀರ್ವಾದ ದೆತ್ತೋನ ಸೀನಿಯರ್ ಆದಿತ್ತಂದಲ ನಮ್ಮ ಒಂಜಿ ಬೆರಿ ಕೊಟ್ಟದು ಮನ್ಪ್ಲೆ ಇಂಚ ಮನ್ಪ್ಲೆ ಅಂಚ ಅಂಚ. ಬೊಕ ಕೆಲವೊಂಜಿ ಆರ್ನ ನೊಟೇಶನ್ಸ್ ಆವಡ್ ಆರ್ ಪನ್ಪುನ ಸ್ಟೈಲ್ ಒಬ್ಬರು ಮಸ್ತ್ ಉಂದು ಸರ್. ಎಲ್ಲಕ್ಲೆಲ್ಲ ನಮ್ಮ ಬೆರಿ ಕೊಟ್ಟದು ಇನ್ನು ಮಂತೋಗುಲ್ಲ. ವೆರಿ ಹ್ಯಾಪಿ. ನನ್ನ ಆರನೇ ತಾರೀಕಿಗೆ ಆ, ನಿಮ್ಮ ಶಿವಾಜಿ ಆ, ಪರದೆ ಪರದೆ ನಿಮಗೆ ಸಿನಿಮಾಗೆ ದಾಲ ಕಮ್ಮಿ ಇದ್ದಂದ್ರೆ ವಿಜಯನ ಮಂತ್ರಿ ಪ್ರೊಡಕ್ಷನ್ ನಿಮ್ಮಿಲ್ಲ ಯಾನ ತೂದು ಮಸ್ತ್ ಖುಷಿ ಆಯ್ತು. Very happy and blessed and thank you so much. ಒಂದು ತಡ ಕ್ಷಮಾಪಣೆ. Thank you.